ಕೆಲವೊಂದು ಲೋಹಗಳ ಮೇಲೆ ಬೆಳಕು ಬಿದ್ದಾಗ, ಕೆಲವು ಇಂಟೆನ್ಸಿಟಿಯ ಬೆಳಕು ಬಿದ್ದಾಗ ಅದರಿಂದ ಇಲೆಕ್ಟ್ರಾನ್ಗಳು ಹೊರಗಡೆಗೆ ಹೋಗುವಂತಹ ವಿದ್ಯಮಾನ ಇದೆಯಲ್ಲ, ಇದನ್ನು ದ್ಯುತಿ ವಿದ್ಯುತ್ ಪರಿಣಾಮ ಅಂತ ಕರಿತೇವೆ. ಇಲೆಕ್ಟ್ರಾನ್ಗಳು ಬಿಡುಗಡೆಯಾಗಿ ಹೊರ ವಾತಾವರಣಕ್ಕೆ ಹೋಗ್ತದೆ ಅದರಲ್ಲಿ, ಅದು ದ್ಯುತಿ ವಿದ್ಯುತ್ ಪರಿಣಾಮ. ಇನ್ನೊಂದು ಫೋಟೋ ವೋಲ್ಟೇಕ್ ಇಫೆಕ್ಟ್. ಈ ಫೋಟೋ ವೋಲ್ಟೇಕ್ ಇಫೆಕ್ಟಲ್ಲಿ ಬೆಳಕು ಅದರ ಮೇಲೆ ಬೀಳ್ತದೆ. ಈ ಬೆಳಕಿನಿಂದಾಗಿ ಅಲ್ಲಿರುವಂತಹ ಪರಮಾಣುಗಳ ಅತ್ಯಂತ ಹೊರಗಿನ ಕಕ್ಷೆಯಲ್ಲಿರುವಂತಹ ಇಲೆಕ್ಟ್ರಾನ್ ಬಿಡುಗಡೆ ಆಗ್ತದೆ ಮತ್ತು ಈ ಇಲೆಕ್ಟ್ರಾನು ಹೊರಗಡೆಗೆ ಹೋಗೋದಿಲ್ಲ, ಅದು ವಸ್ತುವಿನ ಒಳಗೆಯೇ ಇರ್ತದೆ. ಇದರಿಂದಾಗಿ ಸಾಕಷ್ಟು ಪ್ರಮಾಣದ ಇಲೆಕ್ಟ್ರಾನ್ಗಳು ಬಿಡುಗಡೆ ಆದಾಗ ಅದು ವಿದ್ಯುತ್ ಪ್ರವಾಹಕ್ಕೆ ದಾರಿ ಮಾಡಿಕೊಡ್ತದೆ. ವಿದ್ಯುತ್ ಅದರಲ್ಲಿ ಉಂಟಾಗ್ತದೆ ಮತ್ತು ಅದರಲ್ಲಿ ವಿದ್ಯುತ್ ಉಂಟಾಗಿದ್ದದನ್ನು ನಾವು ತಂತಿಯಲ್ಲಿ ಪಡಿಬೋದು. ಈಗ ನಿಮಗೆ ಅರ್ಥ ಆಗಿರ್ತದೆ, ಇದು ಸೋಲಾರ್ ವಿದ್ಯುತ್. ಇಲ್ಲಿ ಬಳಸುವಂತಹ ಒಂದು ಲೋಹ ಇದೆ, ಕಾಪರ್ ಇಂಡಿಯಂ ಗೇಲಿಯಂ ಸಯನೈಡ್ ಅಂತ. ಅದನ್ನು CIGS ಅಂತ ಕೂಡ ಕರೀತಾರೆ. ಇನ್ನೊಂದು ನಾನು ಕೊಟ್ಟಂತಹ ಪ್ರಶ್ನೆಯಲ್ಲಿರೋ ದ್ಯುತಿ ಸಂಶ್ಲೇಷಣೆ, ಅದು ನಿಮಗೆ ಗೊತ್ತಿದೆ. ವಾತಾವರಣದಲ್ಲಿರುವಂತಹ ಸಸ್ಯಗಳು ಆ ಸೂರ್ಯನ ಬೆಳಕಿನಲ್ಲಿ ಆಹಾರ ತಯಾರಿಸುವಂತಹ ಒಂದು ಪ್ರಕ್ರಿಯೆ. ಇನ್ನೂ ಒಂದು ಕೊಟ್ಟಿದ್ದೆ ನಾನು, ಫೋಟೋ ಕಂಡಕ್ಟಿವಿಟಿ ಅಂತ. ಇದು ಕೆಲವು ಲೋಹಗಳ ಮೇಲೆ ನೇರಳಾತೀತ ಕಿರಣ ಇರ್ಬೋದು, ಗಾಮಾ ಕಿರಣ ಅಥವಾ ಗೋಚರ ಬೆಳಕು ಇರ್ಬೋದು, ಬಿದ್ದಾಗ ಅದು ಹೆಚ್ಚು ತನ್ನ ಮೂಲಕ ಹೆಚ್ಚು ಕರೆಂಟ್ ಪಾಸ್ ಮಾಡ್ತದೆ, ತನ್ನ ಮೂಲಕ ಹೆಚ್ಚು ವಿದ್ಯುತ್ತನ್ನು ಹಾದು ಹೋಗಲಿಕ್ಕೆ ಬಿಡ್ತದೆ. ಇದನ್ನು ಫೋಟೋ ಕಂಡಕ್ಟಿವಿಟಿ ಅಂತ ಕರೆಯುವಂಥದ್ದು. ಓಕೆ, ಇದು ಎಲ್ಲಿ ಉಪಯೋಗ ಆಗ್ತದೆ ಅಂದರೆ ಹೆಚ್ಚಾಗಿ ಕ್ಷಿಪಣಿಗಳಲ್ಲೆಲ್ಲ. ಅಂದರೆ ಅಲ್ಲಿ ಏನಾಗಿರ್ತದೆ, ಬೆಳಕು ಬಿದ್ದಾಗ ಅಲ್ಲಿ ಆ ವಿದ್ಯುತ್ ಹಾದು ಹೋಗಿರ್ತದೆ. ಬೆಳಕು ಆಫ್ ಮಾಡಿದ ಕೂಡಲೇ, ಬೆಳಕು ಆಫ್ ಆದ ತಕ್ಷಣ ಅಲ್ಲಿ ಕರೆಂಟ್ ಪಾಸ್ ಆಗೋದು ನಿಲ್ತದೆ. ಈ ಥರದ್ದು ಅಂದರೆ ಬೆಳಕು ನಿಯಂತ್ರಿತವಾದಂತಹ ಸ್ವಿಚ್ಗಳ ತಯಾರಿಕೆಗೂ ಕೂಡ ಇದನ್ನು ಬಳಸ್ಬೋದು. ಹಾಗಾಗಿ ಹೀಗೆ ಫೋಟೋ ಇಲೆಕ್ಟ್ರಿಕ್ ಹೇಳಿದ ಕೂಡಲೇ ಹೇಳಿದ್ನಲ್ಲ ನಾನು, ಫೋಟೋ ಇಲೆಕ್ಟ್ರಿಕ್ ಇಫೆಕ್ಟ್ ಅಂದರೆ ಬೆಳಕು ಬಿದ್ದಾಗ ಇಲೆಕ್ಟ್ರಾನನ್ನು ಹೊರ ವಾತಾವರಣಕ್ಕೆ ಬಿಟ್ಟು ಬಿಡುವಂಥದ್ದನ್ನು. ಓಕೆ, ಯಾವುದು ತನ್ನಲ್ಲಿಯೇ ಉಳಿಸಿಕೊಳ್ತದೆ ಅಂಥದ್ದನ್ನು ನಾವು ಫೋಟೋ ವೋಲ್ಟೇಕ್ ಇಫೆಕ್ಟ್ ಅಂತ ಕರೆಯೋದು. ಸೌರ ವಿದ್ಯುತ್ ಕೋಶಗಳಲ್ಲಿ ಬಳಸುವಂಥದ್ದು ಫೋಟೋ ವೋಲ್ಟೇಕ್ ಇಫೆಕ್ಟ್ ಅಥವಾ ದ್ಯುತಿ ವಿದ್ಯುಜ್ಜನಕ ಪರಿಣಾಮ. ಅದು ದ್ಯುತಿ ವಿದ್ಯುತ್ ಪರಿಣಾಮ ಅಲ್ಲ. ದ್ಯುತಿ ವಿದ್ಯುತ್ ಪರಿಣಾಮ ಅಂದರೆ ಇಲೆಕ್ಟ್ರಾನ್ ಬಿಟ್ಟು ಅದು ಹೊರಗಡೆಗೆ ಹೋಗ್ತದೆ. ಹಾಗಾಗಿ ಈ ಥರ ಶಬ್ದಗಳೆಲ್ಲ ಬರುವಾಗ ತುಂಬ ಜಾಗರೂಕತೆಯಿಂದ ಪ್ರತಿಯೊಂದನ್ನು ಯೋಚಿಸಿ ಬರೀರಿ. ಓಕೆ.